ನಮಸ್ಕಾರ ರೀ ನಾನು ನಿಮ್ಮ ಪ್ರೀತಿ ಹಾಸ್ಯ ಕಲಾವಿದ ಲಪಂಗ್ ರಾಜ ವಿಷಯ ಏನಪ್ಪಾ ಅಂದ್ರೆ ಈ ವಿಡಿಯೋ ನಾನು ಒಂದು ನಾಲ್ಕೈದು ದಿನ ಮುಂಚೆನ ಮಾಡ್ಬೇಕಂತ ವಿಚಾರ ಮಾಡೀನಿ ಆದರೂ ಕೆಲವೊಂದು ಕೆಲ್ಸ ಇದ್ದು ಶೂಟಿಂಗ್ ಇದ್ದು ಬಿಜಿ ಇದ್ದು ಅಂತೇಳಿ ಮಾಡೋಕೆ ಇವತ್ತು ಮಾಡತ್ತೆ ನಾನು ವಿಡಿಯೋ ಮಾಡಕ್ ಮೇನ್ ಕಾರಣ ಏನಪ್ಪಾ ಅಂದ್ರೆ ಲಪಂಗ ರಾಜ ಆ ಜೀವನ್ದಾಗ ಬರೀ ನಗುದ್ ಕಲ್ತಾನ ನಗಸದ್ ಕಲ್ತಾನೆ ಆದಷ್ಟು ಖುಷಿ ಕೊಡಾಕ ಕಲ್ತಾನ ಬೇಕಾದಂತ ಕಾಮಿಡಿ ವಿಡಿಯೋ ಮಾಡ್ರೆ ಲಾಸ್ಟ್ಗೆ ಒಂದು ಸಂದೇಶ ಕೊಟ್ಟೆ ನಾನು ಸೊ ಯಾವತ್ತೂ ಯಾರಿಗೂ ತಪ್ಪು ದಾರಿ ಎಳೆದಿಲ್ಲ ಮುಂದೆ ಎಳೆಯೋದು ಇಲ್ಲ ಈ ಮಾತನ್ನ ಯಾಕೆ ಹೇಳತನಪ್ಪ ಅಂದ್ರೆ ಎಲ್ಲರಿಗೂ ಅಲ್ಲ ಕೆಲವು ಮಂದಿ ಇನ್ಸ್ಟಾಗ್ರಾಮ ಮತ್ತೆ ಫೇಸ್ಬುಕ್ ಓಪನ್ ಮಾಡಿದಾಗ ಲಪ್ಪಂಗ ರಾಜ ಅಂತ ಹೇಳಿ ಐಡಿಯೋಗಳು ಮಾಡ್ಕೊಂಡು ಬಿಟ್ಟಿ ಬಿಟ್ಟರು ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಐಡಿಯೋ ಬರ್ತಾವ ಇನ್ಸ್ಟಾಗ್ರಾಮ್ದಾಗ ನನ್ನ ಹೆಸರು ಹೊಡೆದ್ರ ಲಪ್ಪಂಗ ರಾಜ ಫ್ಯಾನ್ ಪೇಜ್ ಆತು ಹಂಗ ಹಿಂಗ ಭಾಳಷ್ಟು ಹೆಸರು ಇಟ್ಟಾರ ಆ ಈಗ ನನಗೆ ಅವಾಗ ಕಣ್ಣಿಗೆ ಬರತ್ತ ಕೆಲವು ಮಂದಿಗೆ ನಾನು ಲಾಸ್ಟ್ ಟೈಮ್ ಹೇಳಿ ನಾನು ಈ ಯಾಕೆ ಐಡಿಯಾ ಮಾಡ್ಕೊತೇ ಆ ಹುಡುಗರು ಅಂದ್ರೆ ನನಗೆ ಇಲ್ಲ ನಾ ಮತ್ತ್ ನನ್ ನಿನ್ ವೀಡಿಯೋಗಳು ಹಾಕೊಂಡ ನಾವು ಕೆಲವೊಂದು ಫಾಲೋವರ್ಸ್ ಮಾಡ್ಕೊತು ಇಪ್ಪತ್ತು ಇಪ್ಪತ್ತು ಸಾವಿರ ಫಾಲೋವರ್ಸ್ ಆದಬೇಕು ನಿನ್ನ ವೀಡಿಯೋ ಬೇಕಾದ್ರೆ ತೆಗೀತು ಅಂತ ಏನು ಮಾಡಾಂಗಿಲ್ಲ ಅಂತ ಅಂದಾಗ ನಾ ಸುಮ್ ಆಗೇನಿ ಆದ್ರೆ ಬರ್ತಾ ಬರ್ತಾ ಮಿತಿಮೇ ರೀತಿ ನನಗೆ ಇಲ್ಲಿಗೆ ಬಂದೈತಿ ನನ್ನ ವಿಡಿಯೋ ನೋಡ್ಕೊ ನೋಡಾರ ನನಗೆ ಪ್ರೀತಿ ಮಾಡೋರ ನನಗೆ ಮಗನ್ ತರ ಈ ಉತ್ತರ ಕರ್ನಾಟಕದ ನೋಡ್ಕೊ ನೋಡ್ಕೋರವ್ರ ಇವತ್ತು ನನ್ನ ಬಗ್ಗೆ ತಪ್ಪು ತಿಳ್ಕೊಂಡಾಗ ನನಗೆ ಭಾಳ ಅಂದ್ರೆ ಬಹಳ ಮನುಷ್ಯ ನೋವ್ ಆಗೈತಿ ಸೊ ಏನ್ಪಾ ಆಗೇತ್ ಅಂದ್ರ ಆಕ್ಚುಲಿ ಒಂದ್ ಐಡಿಯಾ ರಾಜ ಯು ಕೆ ಅಂತ ಹೇಳಿ ಒಂದು ಐಡಿಯಾ ಐತಿ ಒಂದು ಲಕ್ಷದ ನಲ್ವತ್ತು ಮೂರು ಸಾವಿರ ಫಾಲೋವರ್ಸ್ ಅದರ ಅದಕ್ಕೆ ಅಹ್ ಮೂರ್ನಾಕ್ ದಿನ ಮುಂಚೆನೇ ನನಗೆ ನನ್ನ ದೋಸ್ ನನಗೆ ಸ್ಕ್ರೀನ್ ಶಾಟ್ ಹೊಡೆದ್ ಹಾಕಿರು ರಾಜನ ಸ್ಟೋರಿ ಒಳಗೆ ಹಿಂಗೆಲ್ಲ ಹಿಂಗೆಲ್ಲ ಅಂತ ಹೇಳಿ ಸೊ ಅವನ್ ನಾ ಹೋಗಿ ಹೇಳಬೇಕಂದ್ರ ಗಂಡ ಮಗ ನನಗೆ ಅವ್ನ್ ಬ್ಲಾಕ್ ಮಾಡಿಬಿಟ್ಟನ ಅವೇನು ಒಂದ್ ಹಬ್ಬ ಹುಟ್ಟಿಲ್ಲವ ಸೊ ನನಗೆ ಬರೋ ಶಿಟ್ಟಿಗೆ ನಾ ಭಾಳಷ್ಟು ಬೇಯ್ಬೇಕ ಆದ್ರ ಅವ್ ಮಾಡಿದ ತಪ್ಪಿಗೆ ಅವ್ರ ಅವ ಬೇಯಕ ಅವ್ರ ರಕ್ತಂಗಿಯಾರ ಬೇಯ್ಯಕ್ ನನಗೆ ಇಷ್ಟ ಇಲ್ಲ ಅಂತ ನಮ್ಮ ನನ್ಗೆ ಕಲಸಿಲ್ಲ ಸೊ ದೋಸ್ತ ನೀ ಯಾರದಿ ನನಗೆ ಗೊತ್ತಿಲ್ಲ ನನ್ನ ಯಾರ ರೂಪದವು ನಾ ನಗುದು ಗೊತ್ತು ಜೋಕರ್ ತರ ಕಾಣ್ತೀನಿ ಆದ್ರೆ ನನ್ನ ತನಕ ನಾ ಬನ್ನಿ ಅಂದ್ರೆ ನಿನಗೆ ಸಂಡಾಸ ಕೊಂಡ್ರಾಕೋ ಬರೋದಿಲ್ಲ ದಯವಿಟ್ಟು ಮಾತು ನಾನು ನಿನಗೆ ಹೇಳತ್ತನಪ್ಪ ಅಂದ್ರೆ ದಯವಿಟ್ಟು ಅದೇನ್ ನೀ ಮಾಡಿದಿಲ್ಲ ಈಗ ಬೆಟ್ಟಿಂಗ್ ಆಡ್ರಿ ಇದ್ರ ಇತರ ಕ್ಲಿಕ್ ಮಾಡ್ರಿ ದುಡ್ಡು ಹಾಕ್ರಿ ಡಬಲ್ ಹಾಕಾವ್ ಹಂಗ ಹಾಕಾವ ಅಂತ ನೀವು ಏನ್ ಮಾಡಿಲ್ಲ ನಾಟಕಗಳ ಸೊ ಇವೆಲ್ಲ ಮಾಡಕ್ಕೆ ಹೋಗ್ಬೇಡ ಯಾಕಂದ್ರೆ ನೀ ಆಗ್ಯ ನೀ ಯಾರ್ಯಾರು ದುಡ್ಡು ತೊಗೊಂಡು ಅವ್ರಿಗೆ ರೊಕ್ಕ ವಾಪಸ್ ಕೊಟ್ಟ ನಿನ್ನಿಂದ ಎಷ್ಟು ಮಂದಿ ಮುಗಿಸೋಗ್ಯಾರ ಅವ್ರಿಗೆ ನೀನು ನ್ಯಾಯ ಕೊಡಿಸಿ ನೀನು ಅದು ಐ ಡಿ ಬ್ಲಾಕ್ ಮಾಡಿದಂದ್ರ ಚಲೋ ಆಕೈತಿ ನಿನಗೂ ಚಲೋ ನನಗೂ ಚಲೋ ನನಗೂ ಯಾಕಂದ್ರೆ ಭಾಳಷ್ಟು ಕೆಲಸ ಅಂದ್ರೆ ಮಾಡ್ಕೊತ ಕುಂಡ್ರಾಕ್ ಆಗಲ್ಲ ನಿನ್ನ ಬೆನ್ ಆಗಲ್ಲ ಬಟ್ ಇಲ್ಲಪ್ಪ ಮಾಡಂಗಿಲ್ಲ ಅಂದ್ರೆ ನಿನ್ನ ಮನಿ ತನಕ ಪೊಲೀಸ್ ಗಾಡಿಗೆ ಬಂದ ನಿನ್ನ ಎಳ್ಕೊಂಡು ಬಂದ ಅರಿವಿ ಕಳೆದ ಅದೆಲ್ಲ ನಿನಗೂ ಸರಿಯಲ್ಲ ನನಗೂ ಸರಿಯಲ್ಲ ಸೊ ದಯವಿಟ್ಟು ನೀನು ಯಾರು ಅದಿಲ್ಲ ನೋಡು ನೀ ಆಗ್ಯ ಆಕ್ಚುಲಿ ಯಾಕೆ ನನಗೆ ಹರ್ಟ್ ಆತಪ್ಪ ಅಂದ್ರೆ ನನ್ನ ವಿಡಿಯೋ ನೋಡಿ ನನಗೆ ಒಂದ್ ಮಗನ್ ತರ ಪ್ರೀತಿ ಕೊಟ್ಟಾರ ಉತ್ತರ ಕರ್ನಾಟಕದಾಗ ಹುಬ್ಳಿ ಹುಡುಗ ಪಾಪ ಇಲ್ಲಿ ಒಂದು ಬೆಳಗಾವ್ ಒಂದು ಹೋಟೆಲ್ದಾಗ ಹೋಟೆಲ್ ಕೆಲಸ ಮಾಡ್ತಾನವ ನಿನ್ನ ಸ್ಟೋರಿ ಒಳಗೆ ಹೋಗಿ ಏನು ಲಿಂಕ್ ಓಪನ್ ಮಾಡಿ ಅವನೂ ಆಗಿ ಗದಲಾಗಿ ಹದಿನೈದು ಸಾವಿರ ರೂಪಾಯಿ ನನ್ನ ನಂಬಿಕೊಂಡು ಅಲ್ಲಿ ಹಾಕ್ಯಾನವ ಇವತ್ತು ಮುಂಜಾನೆ ಫೋನ್ ಹಾಕಿ ಹುಡುಗ ನನ್ನ ಕಣ್ಣೀರು ಹಾಕಿದಾಗ ನನಗೆ ಬಹಳ ಹರ್ಟ್ ಆಗಿತಿ ಬಹಳ ತ್ರಾಸ್ ಆಗೈತಿ ಲಪ್ಪಂಗ ರಾಜ ಈ ಫೀಲ್ಡ್ ಬಂದಾಗಿ ತನಕ ಒಂದು ಬೆಟ್ಟಿಂಗ್ ಆಪ್ ಬಗ್ಗೆ ಏನು ಮಾಡಿಲ್ಲ ಬೆಟ್ಟಿಂಗ್ ಆಪ್ ಅಂತೂ ದೂರ ಉಳಿತು ಭವಿಷ್ಯ ಆ ಶಾಸ್ತ್ರಿಗಳು ಪಾಪ ಅವ್ರು ನನಗೆ ಫೋನ್ ಹಚ್ತಿರ್ತಾರ ರಾಜು ಅವ್ರ ಇದೊಂದು ಸ್ಟೋರಿ ಆಗತ್ತ ಅದನ್ನ ನಾ ಹಾಕಿಲ್ಲ ಯಾಕಪ್ಪ ಅಂದ್ರ ಅದನ್ನ ಯಾಕೆ ಯಾಕೆ ಹಾಕಿಲ್ಲಪ್ಪ ಅಂದ್ರ ನನ್ನ ಹೆಸರು ಕೇಳಿ ಒಂದು ಐದ್ ಸಾವಿರ ರೂಪಾಯಿ ಕೊಟ್ಟ ಭವಿಷ್ಯ ಕೇಳ್ಕೊಂಡು ಕೇಳಾಕ್ ಹಾದ್ರು ಅಲ್ಲಿ ಅವ್ರ ಕೆಲಸ ಆಗ್ಲಿಕ್ಕೆ ಅಂದ್ರ ಅದ್ ನನ್ನ ಮೇಲೆ ಅವ್ರು ಸಿಟ್ ಮಾಡ್ತಾರ ಅದ್ನೂ ಹಾಕಿಲ್ಲ ಇಂಥದ್ ಭವಿಷ್ಯ ಬಗ್ಗೆ ನಾ ಹಾಕಿಲ್ಲ ಅಂದ್ ಬೇಕ್ ನಾ ಬೆಟ್ಟಿಂಗ್ ಗಿಟ್ಟಿಂಗ್ ದೂ ನಂಬರ್ ಕಲ್ಸಾಕಂತೂ ದೂರ ಉಳಿತು ಎಂದ ಮಾಡಿಲ್ಲ ಮಾಡೋದಿಲ್ಲ ಸೊ ನನ್ನ ಹೆಸರು ಮೇಲೆ ಇಷ್ಟು ಫಾಲೋವರ್ಸ್ ಮಾಡ್ಕೊಂಡೆ ನೀವು ಮಾಡಿದಿ ತಪ್ ಮಾಡಿದಿ ಆಗೈತಿ ಆದರೆ ಇನ್ನು ಮುಂದೆ ಅದನ್ನ ಐ ಡಿ ನೀನು ಬ್ಲಾಕ್ ತಗದ ಡಿಲೀಟ್ ಮಾಡ್ಕೊಂಡು ಮಾಡ್ಕೊತೀವೋ ಅಥವಾ ಮುತ್ ಮುಂದುವರ್ಸಿದಂದ್ರೆ ನಿನಗೂ ಭಾಳ ಕೆಟ್ಟ ಪರಿಸ್ಥಿತಿ ಮಾಡ್ಬೇಕಾಗ್ಕತಿ ದಯವಿಟ್ಟು ನಿನ್ನ ಒಂದು ರಿಕ್ವೆಸ್ಟ್ ಮಾಡತ್ತನು ಅಥವಾ ವಾರ್ನಿಂಗ್ ಅನ್ಕೋ ಏನು ಅನ್ಕೋತಿ ಅನ್ಕೋ ಈಗ ಆ್ಯಕ್ಚುಲಿ ಆ ಹುಡುಗ ನನ್ನ ಮೇಲೆ ಕಂಪ್ಲೇಂಟ್ ಕೊಡಾಕ್ ಹೊಂಟಿದ್ದ ನಾನು ಈಗ ಸ್ಟೇಷನ್ ಮಟ್ಟ ಹೋಗಿನ ಸೈಬರ್ ಕ್ರೈಮ್ದಾಗ ಎಲ್ಲ ಆಗೋದೈತದ ಹೋಗೈತಿ ಹೆಸರ ನಿನ್ನ ಐಡಿನ ಡಿನ ಮಟ್ಟ ಹೋಗೈತಿ ಸೊ ನೀ ಹಾಗೆ ಬ್ಲಾಕ್ ಮಾಡ್ಕೊಂಡೆ ಇಲ್ಲಿಗೆ ಬಗೆ ಹರಿಸ್ತು ಮುಂದುವರಿಸ್ತೇವೆ ನಿನಗೆ ಬಿಟ್ಟಿದ್ದ ಸೊ ಈಗ ಈ ಐಡಿ ದಂಗೆ ಅಷ್ಟಲ್ಲ ನನ್ನ ಹೆಸರಿನ ಮೇಲೆ ಎಷ್ಟ್ ಐಡಿಗಳು ಮಾಡಿರಿ ಇಪ್ಪತ್ತು ಸಾವಿರ ಫಾಲೋರ್ಸ್ ನಲ್ವತ್ತೈದ ಎಂಬತ್ತ್ ಫಾಲೋವರ್ಸ್ ಗಳು ಸಾವಿರ ಫಾಲೋವರ್ಸ್ಗಳು ಗಳು ಮಾಡ್ಕೊಂಡು ಐಡಿಗಳು ಮಾಡಿರಿ ಅವ್ರಿಗೂ ದಯವಿಟ್ಟು ಕ್ಷಮೆ ಇರಲಿ ಯಾರ್ಯಾರು ಮಾಡಿರಿ ಎಷ್ಟು ದಿನ ಮಾಡಿರಿ ಅದು ಮಾಡಿರಿ ಇನ್ನು ಮುಂದೆ ನೀವು ಹಾಗೆ ಡಿಲೀಟ್ ಮಾಡಿ ಇದ್ರಾಗ ಹುಡ್ಕಾಡ್ ಹುಡುಕಾಡ್ ನಾ ಡಿಲೀಟ್ ಮಾಡ್ಬೇಕೈತಿ ಸೊ ದಯವಿಟ್ಟು ಎಲ್ಲ ಅರ್ಥ ಮಾಡ್ಕೋರಿ ಮತ್ತು ನನ್ನ ಅಭಿಮಾನಿಗಳಿಗೆ ನನ್ನ ಪ್ರೀತಿ ಕೊಟ್ಟಾರೆ ನನ್ನ ಹುಲಿಗಳು ನಮ್ಮ ಉತ್ತರ ಕರ್ನಾಟಕ ಹುಲಿಗಳಿಗೆ ಎಲ್ಲರಿಗೂ ಒಂದ್ ಮಾತು ಇಷ್ಟ ಪಡ್ತೀನಿ ನನ್ನ ಐಡಿ ಇದೆ ಮೂರು ಲಕ್ಷದ ಐವತ್ತು ಸಾವಿರ ತನಕ ಫಾಲೋವರ್ಸ್ ಅದಾರ ಇದು ನನ್ನ ಒರಿಜಿನಲ್ ಐ ಡಿ ನೀವು ಐಡಿ ನೋಡ್ರಿ ಆಮೇಲೆ ಫಾಲೋ ಮಾಡ್ರಿ ಆಮೇಲೆ ಯಾರು ದುಡ್ಡು ಹಾಕ್ತನು ಅದನ್ನ ಆಡ್ತಾನು ಆಕ್ಚುಲಿ ಜೀವನ್ದಾಗ ಕೈ ಕಾಲು ಕೊಟ್ಟೇವ್ರ ಪ್ಲೀಸ್ ದುಡ್ಕೊಂಡು ತಿನ್ರಿ ಏನಾರು ಮಾಡಿರಿ ಒಳ್ಳೇದು ಮಾಡ್ರಿ ಶಾರ್ಟೇಜ್ ಇವ್ನ ಐತಿ ಪ್ಲೀಸ್ ನಿಮ್ಗೆ ಕೈ ಮುಗಿತನು ಯಾವುದೂ ಅದು ಬೆಟ್ಟಿಂಗ ಈ ಬೆಟ್ಟಿಂಗ್ ಅಂತ ಹೋಗ್ಬೇಡ್ರಿ ನಿಮ್ಮ ಕೈ ಮುಗಿತನು ಮತ್ತೆ ಯಾರು ಒಬ್ಬ ಇನ್ಸ್ಟಾಗ್ರಾಮಾಗ ಫೇಮಸ್ ಇದ್ದವ ಅವ್ನ ಹೆಸರು ಮೇಲೆ ಇರ್ತೈತಿ ಏನಿಲ್ಲ ಸ್ವಲ್ಪ ಚೆಕ್ ಮಾಡಿ ಫಾಲೋ ಮಾಡಿ ಚೆಕ್ ಮಾಡಿ ರೊಕ್ಕ ಹಾಕ್ರಿ ಅಂತ ಹೇಳಕ್ ಇಷ್ಟಪಡ್ತಾನ ಅವ್ನು ಹದಿನೈದು ಸಾವಿರ ರೂಪಾಯಿ ಹಾಕಿ ರಾಜನ ನಿನ್ನ ನಂಬ್ಕೊಂಡು ನಾ ಹದಿನೈದು ಸಾವಿರ ಹಾಕಿನ ಅಂತ ಅಂದಾಗ ನನಗೆ ಏನು ಆಗೈತಿ ಅದು ನನಗೆ ಗೊತ್ತಾ ಸೊ ದಯವಿಟ್ಟು ಕಾಲ ಕೈ ಬದ್ದು ಹೇಳ್ತೀನಿ ನೀವು ದಯವಿಟ್ಟು ಯಾರ್ಯಾರು ನನ್ನ ಹೆಸರಿನ ಮೇಲೆ ಐಡಿ ಮಾಡ್ಕೊಂಡಿರಿ ಅದನ್ನೆಲ್ಲ ನೀವು ಆಗಿ ಡಿಲೀಟ್ ಮಾಡಿರತ್ತ ಹೇಳಕ್ ಇಷ್ಟಪಡ್ತನೂ ಸೊ ಎಲ್ಲರಿಗೂ ಒಳ್ಳೇದಾಗ್ಲಿ ಒಳ್ಳೇದು ಮಾಡ್ತ ಹೇಳಕ್ ಇಷ್ಟಪಡ್ದನು ಥ್ಯಾಂಕ್ ಯು ನಮಸ್ಕಾರ